ಬೇಕು ಅಂದ
ಮೂಲ್ಯಾಗ ಮೂಲ್ಯಾಗ ಮೂಲ್ಯಾಗ
ನಿಮ್ಮ ಹರದಾಸರ
ಕೋಲ್ಯಾಗ.
ಹೌದು ಹುಲಿ, ನೀವು ಕುಂಡ್ರಪ್ಪ, ಸುಮ್ಮ ಕುಂಡ್ರಿ. ಹೇಳ್ರಿ ಬರಬರ
ಹಾ ಹಾ ಅಲ್ಲೊಂದು ಬಂದೈತಿ.
ನಡಿಲಿ.
ಹಾ
ಇದು ಅಲ್ಲದ ಕಣದಾಳದವರು ಏನೇನ ಹೇಳ, ಏ ಸೌಡ ಇಲ್ಲದೆ ಸಾರಿ ಹೇಳುವೆ ನಿತ್ತ
ಮಂದ್ಯಾಗ
ಒಟ್ಟ ದನಗಿ ಮಾತ್ರ ಮಾಡ್ಬ್ಯಾಡ್ರಪ್ಪ ನಾವ ಹಾಡಾಗ. ಬೇಡಿದಟ್ಟ ರೊಕ್ಕ ಕೊಟ್ಟ ಕರ್ಸಿರಿ ನಿಮ್ಮ ಊರಾಗ, ಕೇಳಿ ನಿಮ್ಮ ಊರಾಗ. ಏ ಕೃಷ್ಣ ಪರಮಾತ್ಮ ಬಾಳ ದೊಡ್ಡವಂತ ಹೇಳ,
ಹೇಳ್ತಾರೋ
ಏ ನಿಂಗಪ್ಪಣ್ಣ ಜೀವಪ್ಪಂತ ಇವ್ರ ಹೆಸರಿ, ಇವ್ರ ನೂರ ಒಂದ ರೂಪಾಯಿ ಕೊಟ್ರು ನಮ್ಮ
ಕೈಯಾಗ ಆಗ ಆಗ
ಅವರಿಗೆ ಆದ್ರೂ ತುಂಬಾ ನಾನು ಆಭಾರಿ ಮಾತ್ರ ಆಗುವೆ. ಏ ಸದಾ ಲಕ್ಷ್ಮಿ ವಾಸ ಇರ್ಲಿ ಅವ್ರ
ಮನ್ಯಾಗ.
ಏನ ಗಂಡ ಹಾಡವ ಏನನ ಕೇಳ್ಯಾನ ನೋಡ್ರಿ ಇನ್ ಮ್ಯಾಗ. ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟ ನಂದಿ ಆವಾಗ, ಏ ಕೃಷ್ಣ ಸೀರೆ ಕೊಟ್ಟನಂತ ದೊಡ್ಡದ ಮಾಡಿ ಹೇಳ, ಏ ಕೃಷ್ಣನ ಸುದ್ದಿ ತಗದ ಕೊಡವೆ ಕೇಳೋ ಏನ ಪಕ್ಕ ಲಕ್ಷ ಕೊಟ್ಟ ಕೇಳೋ ತಮ್ಮ.
ಮ್ಯಾಗ ಹಾಡಿನ ಮ್ಯಾಗ
ಒಂದನೊಂದ ಟೈಮದೊಳಗ ದುರ್ವಾಸ ಋಷಿ ಇದ್ದು ಆಗ ಏ ಜಳಕ ಮಾತ್ರ ಮಾಡ್ತಿದ್ದಪ್ಪ ನದಿಯ ನೀರಾಗ. ಇವಂದ ಒಂದ ದಗದ ಆಗಿತ್ರ್ಯಪ್ಪ ನೀರಿನ
ಒಳಗ
ಅಪ್ಪ ರಾಯ ಕಾಕ ರೌತಪ್ಪ ಅಂತ ಕೇಳ್ರಿ ಇದ್ರಂಗ. ಏ ಅಪ್ಪ ರಾಯ ಕಾಕ ರೌತಪ್ಪ ಕಾಕ ಅಂತ ಕೇಳ್ರಿ. ಏ ಐವತ್ತೊಂದ ರೂಪಾಯಿ ಕೊಟ್ರಿ ನಮ್ಮ ಕೈಯ, ಅವ್ರಿಗೆ ತುಂಬಾ ಬರಿ ಆಗುವೇನೋ ನಿತ್ತ.
ಕೈಯಾಗ ಮಂದ್ಯಾಗ
ಬಕ್ಷಿಸ್ ತಂದ ಕೊಡೋರಿಗೆ ಒಂದ ವಿನಂತಿ ನಾನು ಹೇಳತಿ, ಹಾಡ ಮುಗದ ಮ್ಯಾಲ ಬಕ್ಷಿಸ ಕೊಡ್ರಿ ನಮ್ಮ ಕೈಯಾಗ. ನಡು ತಂದ ಕೊಟ್ರ ವಿಷಯ ಹೋಗ್ತಾವ ನಮ್ಮ ಬಾಯಾಗ. ಒಟ್ಟ ವಿಷಯ ಮಾತ್ರ ತಿಳಿಯುವುದಿಲ್ರಿ ಕುತ್ತ ಮಂದಿಗ. ಏ ದುರ್ವಾಸ ಋಷಿ ಇದ್ದಾವಾಗ ಜಳಕ ಮಾತ್ರ ಮಾಡತಿ. ಏ ಜಳಕ ಮಾಡ್ಲಕ್ ಕೂತಿದ್ದಪ್ಪ ನದಿಯ ನೀರ, ಇವನ ಕೈಪ ಮಾತ್ರ ಹರ್ಕೊಂಡ ಹೋಗಿತ್ತ ಒಳಗ. ಕೈಪ ಮಾತ್ರ ಹೋದ ಬಳಿಕ ದಿಗಂಬರಿಯಾಗಿ ಕೂತಿದ್ದಾಗ ಅದೇ ಹಾದಿ ಹಿಡದ ದ್ರೌಪದ ದೇವಿ ಹಾದ ನಡೆದಾಗ ತಾಯಿ ದ್ರೌಪದನ ನೆದರ ಬೆತ್ತ ಋಷಿಯ ಮೈಮ್ಯಾಗ. ದೊಡ್ಡ ಋಷಿ ಮುನಿಗಳ ಕೂತಾರಂದ್ರ ನೀರಿನ ಒಳಗ ನೋಡ್ರಿ ನೀರಿನ. ಏ ಜಳಕ ಮುಗಿಸಿ ನೀರಿನ ಮ್ಯಾಲ ಬಂದ ಬಳಿಕ ನಾನು ಆ ಏ ಕಾಲ ಬೀಳ್ಬೇಕಂತ ತಿಳಿದಳು ತನ್ನ ಮನದ. ಎಷ್ಟ ತಿಳಿದ ದೂರ ಹಾದಿ ಕಾಯ್ತಳ ಕೇಳ್ರಿ ಆವಾಗ. ಬಾಳೋ ತನಕ ದಂಡ್ಯಾಗ ನಿತ್ತಳ, ಇವ ಮಾತ್ರ ಬರ್ಲಿಲ್ಲ ಹೊರಗ. ಏ ಹೆಂಗ ಬರ್ತಾನ ಇವನ ದಗದ ಆಗೈತಿ ಹಂಗ್ಯಾಂಗ. ಹೊರಗ ಎದ್ದ ಬಂದ್ರ ಒಬ್ರು ಹೋಗ್ತಿತ್ತ ಇವ್ರ ಅಪ್ಪಾಗ. ಮೈ ಮ್ಯಾಲ ಒಂದ ಬಟ್ಟ ಅರಿಬಿ ಇದ್ದಿದ್ದಿಲ್ಲಾಗ. ಏ ಬಾಳೋ ತನಕ ಕುತ್ತ ಕರೆ ದಗದ ಒಂದ ಬ್ಯಾರೆ ಹಿಡಿ. ಏ ನೀರಾಗ ಮೀನ ಬಾಳ ದೊಡ್ಡ ಇದ್ದು ಅವಾಗ ಒಳಗ ದಗದ ಬ್ಯಾರೆ ಹಿಡಿಸಿದ್ರಪ್ಪ ನೀರಿನ
ಒಳಗ.
ನೀರಿನ ಕಡ ಏ ಮೀನಿನ ಕಡತ ಹೆಚ್ಚಾಗಿ ಮಾಯದಿಂದ ಹೇಳ. ಏ ಮ್ಯಾಲ ಬರೋ ಪರಿಸ್ಥಿತಿ ಇಲ್ಲವ ನನಗ. ನನ್ನ ಕೈಪ ಮಾತ್ರ ಗಪ್ಪ ಆಗ್ಯದ ನೀರಿನ ಒಳಗ. ಮ್ಯಾಲ ಎದ್ದ ಬಂದ್ರ ಮಾನ ಹೋಗ್ತೈತಿ ಅಂದು ಆವಾಗ.
ಏ ಎಷ್ಟ ಕೇಳಿ ದ್ರೌಪದ ದೇವಿ ಒಂದ ದಗದ ಮಾಡತ.
ಹೇಳಿತಾಳು
ಏ ಹುಟ್ಟಿರುವಂತ ಸೀರೆ ಹರದ ಬಿಟ್ಲು ನೀರ, ಇದನ್ನ ಕೈಪ ಮಾಡಿ ಕಟ್ಕೊಂಡ ಬರ್ರಿ ಗುರುವೇ.
ಬಿಟ್ಟ ನೀರಾಗ ಅಲ್ಲಿನ ಹೊರಗ
ಬಿಟ್ಟಿರುವಂತ ಸೀರೆ ತಗೊಂಡ ಕೈಪ ಮಾಡಿ ಕಟ್ಟಿಕೊಂಡು ಏನ್ ನೀರಿಂದ ಹೊರಗ ಬಂದ ನಿತ್ತ ಕೇಳಿ ಕ್ಷಣದಾಗ. ತಾಯಿ ದ್ರೌಪದ ದೇವಿಗೆ ಹೇಳತಾನ ದುರ್ವಾಸಾವಾಗ, ಚೋಟಿ ಅರ್ಬಿ ಕೊಟ್ಟ ನನ್ನ ಮಾನ ಕಾದಿ ಅಂದ ಮ್ಯಾಗ. ಏ ನಿನಗ ಅದ್ರ ಮಾನ ಹೋಗುವಂತ ಟೈಮದೊಳಗ
ಯಾಗ
ಏ ಚೋಟಿ ಅರ್ಬಿ ಹೋಗಿ ಕೋಟಿ ಆಗ್ಲಿ ಅಂದ, ಕೋಟಿಯಾಗಿ ಮಾನ ಕಾಯ್ಲಿ ಅಂದು ಆಗಿನ ಗಳಿಗೆ ಏನಾತ್ರಿ ದಗದ?
ಹಾ
ಸ್ವತಃ ನಿಮ್ಮ ದುರ್ವಾಸ ಋಷಿ ಹೇಳ್ಯಾನ, ನನ್ನ ಮಾನ ಹೋಗಾಗ ಒಂದ ಚೋಟಿ ಅರಿವಿ ನನಗ್ ಕೊಟ್ಟಿ ಅಂದ್ರ ನಿನ್ನ ಮಾನ ಹೋಗಾಗ ಇದ ಒಂದು ಚೋಟಿ ಸೀರಿ ಹೋಗಿ ಒಂದು ಕೋಟಿಯಾಗಿ ನಿನ್ನ ಮಾನ ಕಾಯಿಲೆ ಆಶೀರ್ವಾದ ಮಾಡಿಬಿಟ್ಟ.
ಏನತ್ತ? ಹಾ. ಒಂದು ಚೋಟಿ ಸೀರಿ ಹಾ ಹಾ. ಮೊದಲ ಆಕಿ ಬಿಟ್ಟಾಳ.
ಮೊದಲಾಕಿ ಕೊಟ್ಟಾಳು, ಆಮ್ಯಾಲೆ ಇವ ಆಶೀರ್ವಾದ ಕೊಟ್ಟಾನ.
ಹೌದೌದು.
ವಿಚಾರ ಮಾಡ್ರಿ ಸುಮ್ಮೊಂದು ನಮ್ಮ ನಿಮ್ಮ ಮಾತ.
ಹಾ
ಸುಮ್ಮಕಿ ದ್ರೌಪದ ಇದ್ದಳು, ಸೀರೆ ಕೊಟ್ಟಳು, ನಿಮ್ಮ ಅಪ್ಪನ ಫಜಿತಿ ಚಂದ ಆತ ನೀರಾಗ.
ಹಾ
ಜರ್ಕರಕಿ ಅರಿವಿನ ಕೊಟ್ಟಿರ್ಲಿಕ್ಕಂದ್ರ
ಹಂಗ ಎದ್ದು ಬರುದು.
ಹಂಗ ಎದ್ದು ಬರ್ತಿದ್ದಿಲ್ರಿ ಇವ.
ಹ್ಮ್
ಎಲಿವನ್ ಹಂದ್ರ ಅಟ್ಟ ಬರ್ತಿದ್ದು, ಮೀನೆಲ್ಲ ಆಗಿ ಮಾಡ್ತಿದ್ದು, ಒಳಗ ಬಿಡ್ತಿದ್ವು ನೀವು.
ಹೌದು.
ಬರೇ ಮಾಂಸ ರಕ್ತ ಸಿಕ್ಕರ ಬಿಡಂಗಿಲ್ಲ ಒಳಗ.
ಹೌದು.
ಹಂಗ ಯಾವಾಗ ಒಂದು ಕೋಟೆಗೆ ಮಾನ ಕಾಯಿಲೆ ಅಥವಾ ಆಶೀರ್ವಾದ ಮಾಡಿದ.
ಹಾ ಅದಕ್ಕ ಮೊದಲ ಮುಂದೇನಾತ?
ಮುಂದ ಒಂದ್ ದಗದಾಗಿತ್ರಿ. ಏನಾತಪ್ಪ ಅಂದ್ರ, ಒಂದಾನೊಂದು ಟೈಮ್ದೊಳಗ ಕೃಷ್ಣ ಪರಮಾತ್ಮ ತನ್ನ ಕೈಯಾಗ ತಲವಾರ ತಗೊಂಡ ತಲವಾರ ಆ ಕಡೆ ಈ ಕಡೆ ಬೀಸಾಡ್ಲಕತ್ತಿದ್ದ.
ಕೃಷ್ಣ ಹಾ ಹಾ ಹಾ
ಬೀಸಾಡುವಂತ ಟೈಮದೊಳಗ ಆ ತಲವಾರ ಕೃಷ್ಣ ಪರಮಾತ್ಮನ ಬಳ್ಳಿಗೆ ಕೋದು ಬಿಟ್ಟಿತು.
ಹಾ ಗಬಕನ ಕೊಯ್ತದ.
ಕೋದ ತಕ್ಷಣ ಬಳ್ಳಾಗಿನ ರಕ್ತ ಹರಿಲಾಕೈತ ಕೃಷ್ಣಗ.
ಹಾ ಹಾ
ಬಳ್ಳಾಗಿನ ರಕ್ತ ಹರಿಯುವಂತ ಟೈಮದೊಳಗ ಇಬ್ಬರು ತಂಗಿಗಳ ಕೃಷ್ಣನ ಮಗಲಾಗ ಕೂತಿದ್ರ.
ಹಾ ಯಾರ್ಯಾರ?
ದ್ರೌಪದನು ಅಲ್ಲೇ ಇದ್ದಳು, ಸುಭದ್ರನು ಅಲ್ಲೇ ಇದ್ದಳು.
ಹಾ. ಇಬ್ರು ತಂಗಿಗಳು ಅಲ್ಲೇ ಇದ್ರ.
ಅಲ್ಲೇ ಇದ್ದಳು. ಈಕೆ ಸುಭದ್ರ ಏನಂದಳ, ಯಪ್ಪ ಎಣ್ಣ ನಿನ್ನ ಕೈಗೆ ಎಷ್ಟು ರಕ್ತ ಹೊಂಟೈತಿ ಓಯಪ್ಪ, ಗಪ್ಪ ಅರಿವಿ ಕಟ್ತನಂತ ಹೇಳಿ ಒಂದ್ ಅಗದ ಮಾಡ್ರಿ.
ಏನತ್ತಾಳ? ಹಾ ಹಾ ಏನ
ಈ ಹಿಂದಿನವ್ರ ನೇವಸ್ರಿ ಕಡೆ ಜರ ಗದ್ಲ ಹಿಡಿತೈತಿ. ಏಯ್ ಅದಕ್ಕ
ಹಾ ಏನತ್ತಾಳ ಸುಭದ್ರ?
ಒಂದಗದಾತ್ರಿಪ ಸುಭದ್ರ ಹೇಳ್ತಾಳ, ಏಣ ನಿನ್ನ ಕೈಗೆ ಎಟ್ಟು ತಲವಾರ ಹತ್ಯದ ರಕ್ತ ಬಾಳ ಹೊಂಟದ ಗಪ್ಪ ಅಂತ ಹೇಳಿ ತಿಳ್ಕೊಂಡೆ.
ಹಾ ಗಪ್ಪ ಹಾ
ಅರಿವಿ ಕಟ್ಟತನ ಹೇಳಿ ಮನಿ ಎಲ್ಲ ಓಡಾಡಿ ಅರಿವಿ ಹುಡ್ಕೊಳಕತ್ತಳಿಕಿ ಸುಭದ್ರ.
ಅರ್ಬಿ ಹುಡುಕ್ಯಾಡ್ಲಾಕೈತ್ರ ಮನ್ಯಾಗ.
ಅರಿವಿ ಕಟ್ಲಕ್ಕ ಮನಿಯೆಲ್ಲ ಅರಿವಿ ಹುಡ್ಕ್ಯಾಡ್ಲಕ್ ಹೋದಳಿಕಿ.
ಹಾ ಹಾ ಏನತ್ತಾಳು?
ದ್ರೌಪದ ಅಲ್ಲೇ ಮಗಲ ಕೂತಿಳಲ್ಲ. ಇನ್ನ ತಂಗಿ ಹೋಗಿ ಮನಿಯೆಲ್ಲ ಹುಡುಕ್ಯಾಡಿ ಅರಿವಿ ತರಗುಡ್ದ ಏಣ ನಿನ್ನ ಬಟ್ನೇನ್ ರಗತ್ ಬಾಳ ಹೋಗ್ತದೋ.
ಹಾ ಹಾ
ತನ್ನ ಸೀರೆ ದಂಡಿ ಹರಿದಕಿನ ಬಟ್ಟಿ ಕಟ್ಟಿ ಬಿಟ್ಲ.
ಬಡಗನ ಕಟ್ಟಿ ಬಿಟ್ಲ ಅಲ್ಲೇ.
ಬರಗನ ಕಟ್ಟಿಳು. ಅವ ಕೃಷ್ಣ ಒಂದು ಮಾತು ಹೇಳ್ತಾನ, ನನಗ ಬಳಿಗೆ ಕೋದಕಿಸಿಂದ ರಕ್ತ ಹೊಂಟಿತ್ತು, ತ್ರಾಸ ನಡೆದಿತ್ತು.
ಏನ ನನ್ನ ತ್ರಾಸ ನಡೆದಿತ್ತ,
ನನಗ ತ್ರಾಸ ಆದಾಗ ನನಗ ನೀ ಬಟ್ಟಿಗೆ ಅರಿವಿ ಕಟ್ಟಿ ಅಂದ್ರ ನಿನಗ ತ್ರಾಸ ಆಗಾಗ ಇದ ಬಟ್ಟೆ ಏನ ಕಟ್ಟಿದ್ರೆ ಅರಿವಿ, ಇದ ಬಟ್ಟಿನಿಂದ ನಿನಗ ಅರಿವಿ ಕೊಡ್ತಾನ ಅಂದಾನ ಆಕಿಗೆ ವಚನ ಕೊಟ್ಟಾನ ಅಲ್ಲಿ ಮಾತು ಹೇಳ್ಯಾನ ಆಕಿಗೆ.
ನೀ ಹಾ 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 ಇದ ಕರೆ ಐತ್ಲ. ಹಾ
ಇದ ಬಟ್ಟಿಗೆ ನನಗ ತ್ರಾಸ ಆಗಾಗ ನೀ ಅರಿವಿ ಕಟ್ಟಿ ಅಂದ್ರ ನಿನಗ ತ್ರಾಸ ಆಗಾಗ ಇದ ಬಟ್ಟಿನಿಂದ ಅರಿವಿ ಬಿಡ್ತಾನ ಅಂದ.
ಹಾ ಹಾ
ದುಷ್ಟ ದುಶ್ಯಾಸನ ಇದ್ದ ಸೀರಿ ಸೆಳಿತಿದ್ದ.
ಹಾ ಹಾ
ಐದು ಮಂದಿ ಇದ್ರು ಇವ್ರ ಗಂಡ್ರೇನ ಬೆಂಕಿ ಹಚ್ಚುದು ಇವರಿಗೆ.
ಯಾರ್ಯಾರು ಇವ್ರು?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ ಐದು ಮಂದಿ ಗಂಡ್ರಿದ್ರ ಕರೆ ತೆಳಗ ಚೆಂಡ ಹಾಕಿ ಕೂತ್ರ ಬಿಡಿಸ್ಕೊಂಡು ಬರೋ ತಾಕತ್ತಾಗಲಿಲ್ಲ.
ಹಾ ಯಾನ್ ಮಾಡ್ತಿದ್ರಿ ಇವ್ರು? ತಾಕತ್ತಿತ್ತು ಕರೆ ಬಿಡಿಸಿಲ್ಲ ಇವ್ರ.
ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತೆತ್ತು ಒಬ್ಬರೇ ಮಗ ಎದ್ದನ ಅಲ್ಲಿ ಯಾಕೆ ಎದ್ದಿಲ್ಲ ಅದು ನಿಮಗ್ ಗೊತ್ತಿಲ್ರಿ ಅದ.
ಹಾ ಹಾ ಯಾಕ
ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತೆತ್ತ ಇವ್ ಎಲ್ರಿ ಎದ್ದಿದ್ದಂದ್ರ ಅವನ್ ದುಶ್ಯಾಸನ ಈಕಿನ ಬಿಡ್ತಿದ್ದ, ಇವನು ಜಗತ್ತಿದ್ದ.
ಹಾ ಅದಕ್ಕ ಹಂಚಿ ಇವ್ರು ಸುಮ್ ಕೂತಾರ.
ಸುಮ್ಮ ಕೂತ್ರಿ ಇವ್ರು ತೆಳಗ ಚೆಂಡ ಹಾಕಿ.
ಹಾ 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 ಏನಾತ?
ಅದಕ್ಕೊಂದ್ ಅಗದಾತ್ರಿ. ಕೃಷ್ಣ ಪರಮಾತ್ಮ ಸೀರೆ ಬಿಡಬೇಕಾದ್ರ ಕಲರ್ ಕಲರ್ ಸೀರೆ ಬಿಟ್ಟಿಲ್ಲ ಅವ.
ಹಾ ಕಲರ್ ಕಲರ್ ಇಲ್ಲ.
ಅದಕ್ಕೊಂದು ಕೂನ್ ಐತಿ.
ಹೆಂಗ?
ಆಕೆ ಅರಿವಿ ಕಟ್ಟಿದ ಒಂದು ಕೂನ್ ಐತಿ ಅನ್ನಟ್ಲೆ ಆ ಕೂನದಲ್ಲಿ ಹಾಕ್ಲೆ ಬಿಟ್ಟಾನವ.
ಅರ್ಬಿ ಕಟ್ಟಾಗ ಏನಾಗಿತ್ತ?
ಅರಿವಿ ಕಟ್ಟಾಗ ರಕ್ತ ರಂಬಾಳೆಗಿತ್ತಾಕಿ ಕಟ್ಟಿರುವಂತ ಸೀರೆ ಹೋಗಿ ಸೀರೆ ಕೆಂಪು ಕಲರ್ ಬಣ್ಣ ಬಂದಿತ್ತು.
ಹಾ ಹಾ
ದುಶ್ಯಾಸನ ಸೀರೆ ಸೆಳೆಯುವಾಗ ದ್ರೌಪದಾಗ ಸೀರೆ ಬಿಡಬೇಕಾದ್ರ ಅದಕ್ಕೂನ ಊರ್ಲೈತಿ ಕೆಂಪು ಸೀರೆನ ಬಿಟ್ಟಾನ ಬಟ್ಟಲೆ ಬೇಕಾದ್ರ ಪುರಾಣ ಓದಿ ನೋಡ, ಮಹಾಭಾರತ ಲೇಖೆ ಐತಿದ.
ಹಾ ಕೆಂಪ ಬಿಟ್ಟಾನ. ಹೌದೌದು.
ಕೆಂಪು ಸೀರೆನ ಬಿಡಬೇಕಾಗೈತಿ. ಯಾಕ?
ಹಾ
ಆ ಸೀರೆ ರಕ್ತಿನೊಳಗ ತೋದ ಕೆಂಪಾಗಿತ್ತು ಕೃಷ್ಣ ಪರಮಾತ್ಮನ ಬಟ್ಟಿಗೆ ಕಟ್ಟಾಗ.
ಹಾ
ಅನಂಟ್ಲೆ ಹೊಳಿ ಕೆಂಪು ಕಲರ್ ಸೀರೆನ ಬಿಡ್ಬೇಕಾಗೈತಿ.
ಹಾ
ನೀ ನನಗ ಹಂಗ ಬಿಟ್ಟಿಲ್ಲ, ಮೊದಲು ನಾ ನಿನಗ ಕೊಟ್ಟನಿ, ಆಮ್ಯಾಲ ನನಗ ಬಿಟ್ಟದಿ.
ಹಾ ಮತ್ ಇನ್ನೊಂದು ಹೇಳ್ಯಾನ,
ನನ್ನ ಸೀರೆ ನನಗ ಕೊಡ್ಲಾಕೆ ನಿಮ್ಮ ಅಪ್ಪನ ಗಂಟು ಕೊಡ್ತೀರಿ ನನಗ?
ಏನಿಲ್ಲ ಬಿಡ.
ಏನಿಲ್ಲಲ್ಲ.
ಇನ್ನೊಂದು ಮತ್ತೆ ಹೇಳ್ಯಾನ ಬ್ಯಾರೆ.
ಏನತ್ರಿ?
ಮೂರ್ ಲೋಕದ ಗಂಡ ಒಬ್ಬದಾನತ್ತ ಅರ್ಜುನ.
ಹ್ಞೂ, ಅವ ಎಲ್ಲಾರಿಗೆ ಜಗದಾಗ ಅವನ್ ಜಗದಾಗ ಗಂಡತ್ರಿ.
ಅವನ್ ಬಾ ದೊಡ್ಡ ಗಂಡ ಅವ.
ನಿನ್ನ ಗಂಡನ ಸುದ್ದಿ ಹೇಳ್ತಾನ ಕೇಳ, ನಿತ್ತ ಭಾಷಣ ಬೇಡ, ಗಟ್ಟಿ ಹೇಳ್ತಾನ.
ನಡಿಲ್ಲ ಸಣ್ಣಗೆ. ಹಾ
ಇದು ಅಲ್ಲದ ಮತ್ತೊಂದು ಮಾತು ನನಗ ನೀನು ಹೇಳ. ಏ ಮೂರ ಲೋಕದ ಅರ್ಜುನ ಗಂಡ ಅಂದಿ ಜಗದಾಗ,
ಅಂದಿ ನನ್ಗ್ಯಾಗ
ಅಂದ್ರ ಅರ್ಜುನ ಬಾಳ ದೊಡ್ಡ ಮಂದಿ ನೆತ್ತ ಮಂದ್ಯಾಗ. ಆ ಅರ್ಜುನನ ಸುದ್ದಿ ತಗದ ಕೊಡುವೆ ಎನ ಮ್ಯಾಗ. ಏ ಕೌರವರ ಕೈಯಾಗಿ ಇವರ ಪಾಂಡವರ ಸೋತ ಬಳೆ. ಏ ಹನ್ನೆರಡು ವರ್ಷ ವನವಾಸ ಬತ್ತ ಕೇಳ್ರಿ ಆವಾಗ. ಒಂದ ವರ್ಷ ಅಜ್ಞಾತವಾಸ ಇತ್ತ ಪಾಂಡವರಿಗೆ ಆವಾಗ. ಅಜ್ಞಾತವಾಸದೊಳಗ ಇವರ ರೂಪ ಬದಲಿ ಮಾಡಿ ಆ ಇವರ ವಿರಾಟ್ ರಾಜನ ಮನಿ ಒಳಗ ನಿಂತಿದ್ರ ಆವಾಗ. ಇವರ ರೂಪ ಬದಲಿ ಮಾಡಿ ನಿಂತಿರ ಆಗಿನ ಗಳಿಗ್ಯಾಗ. ಅಂತ ಅರ್ಜುನ ಒಂದ ಅವತಾರ ತಾಳಿದ ಕೇಳ್ರಿ ಹೆಂಗ ಹೆಂಗ. ಏ ಮೂರು ಲೋಕದ ಗಂಡ ಅರ್ಜುನ ಸೀರಿ ಉಟ್ಟ ನಿತ್ಯದ. ಏ ಸೀರಿ ಉಟ್ಟ ನಿತ್ಯದ ವಿರಾಟ್ ರಾಜನ ಮನೆಯ ಅಲ್ಲಿ ಭ್ರಮಿಳ ಅಂತ ನಾಮ ಪಡೆದು ಆಗಿನ ಗಳಿಗೆ. ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ನಿಂತಿದ್ದ. ಏ ಅಂತನ ಸುದ್ದಿ ಹೇಳಬ್ಯಾಡೋ ನನ್ನ ಎದುರೀಗ. ಅರ್ಜುನ ಅಟ್ಟ ಯಾಕ ಬಾಳ ಮಂದಿ ಹುಟ್ಟಾರ ಜಗದಾಗ. ನಿನ್ನ ಕೃಷ್ಣ ಅಂತ ಕೃಷ್ಣ ಸೀರೆ ಹುಟ್ಟಾನ ಅವಾಗ. ಏ ಸತ್ಯಭಾಮ ಇದ್ದಕ್ಯಾಗ ಶಕ್ತಿ ಪೂಜೆ ಹಾಕಿದ. ಏ ಗಣಸರ ಒಟ್ಟ ಬರ್ತಿದ್ದಿಲ್ರಿ ಪೂಜಾದ.
ಒಳಗ
ಇವರ ಕೃಷ್ಣ ಒಂದ ವಿಚಾರ ಮಾಡ್ಯಾನ ತನ್ನ.
ತನ್ನ ಮನದಾಗ
ಗಣಸರ ಒಟ್ಟ ಹೋಗೋದಿಲ್ಲ ಹೆಂಗ ನಾನು ಹೋಗಲ. ಏ ಸೀರೆ ಉಡ್ಬೇಕಂತ ವಿಚಾರ ಮಾಡ್ಯಾನ ಆವಾಗ. ಕೃಷ್ಣ ಸೀರೆ ಉಟ್ಟ ಕೊರವಂಜಾಗಿ ನಿತ್ತ ಕ್ಷಣದಾಗ. ಅವ ದೊಡ್ಡವಿದ್ರ ಯಾಕ ಸೀರೆ ಉಟ್ಟು ಆವಾಗ. ಏ ಸೀರೆ ಉಟ್ಟ ಉಡುವಲ್ಯಾಕ ಕೂಸಿನ ಒಂದ ತಂದಿದ.
ನಾನು ಎಲ್ಲಿ ತಂದ
ಏ ಕೂಸಿನ ಒಂದ ತಂದಾನಪ್ಪ ತನ್ನ ಬಗಲ.
ಆಗ
ಆ ಕೂಸಿನ ಹೆಸರ ಹೇಳಬೇಕು ಮುಂದಿನ.
ಗಳಿಗಾಗ
ಏದೋ ಹೊಲದ ಕೀಚಕನ ಹೊಡಿಬೇಕಾದ್ರ ಭೀಮ ಸೈ ಏ ಭೀಮ ಸಹಿತ ಸೀರಿ ಉಟ್ಟ ನಿತ್ತು ಆವಾಗ. ನನ್ನ ಸೀರಿ ಉಟ್ಟ ಹೋಗಿ ನಿತ್ತು ಗರಡಿ ಮನಿಯಾಗ. ಇನ್ನ ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಆವಾಗ. ಏ ವಿಷ್ಣು ಸಹಿತ ಸೀರಿ ಉಟ್ಟ ಮೋಹಿನಿ ಅವತಾರ ತಾಳಿ.
ತೊಟ್ಟಿದಾನು.
ಏ ಕಾನ ಕಾನ ಉತ್ತತಿ ಆಟ ಹೂಡ್ಯಾನ ಅವಾಗ. ದೊಡ್ಡವಿದ್ರ ಅವ ಸೀರಿ ಅಕ್ಕ ಹುಟ್ಟ.
ಹುಟ್ಟು ಯಾರ್ಯಾರು ಹುಟ್ರು?
ಭೀಮ ಸೀರಿ ಉಟ್ಟ.
ಹಾ.
ಮೂರ್ ಲೋಕದ ಗಂಡ ಅರ್ಜುನ ಅಂದಿ.
ಅವನು ಸೀರಿ.
ಅರ್ಜುನ ಸೀರಿ ಉಟ್ಟ.
ಹಾ.
ಮತ್ತ ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಸೀರಿ ಉಟ್ಟ.
ವಿಷ್ಣು. ಹಾ.
ಇವ್ರ ಹೆಂಗ್ರಿ?
ಹಾ.
ಕೃಷ್ಣ ಸೀರಿ ಉಟ್ಟ.
ಇವ್ರ ಕೆಲಸ ಮಾಡಿಲ್ಲ ಅಲ್ಲಿ.
ಸೀರಿ ಮಾಡ್ಯಾವ್ರಿ.
ಸೀರೆ ಕೆಲಸ ಮಾಡ್ಯಾವ.
ಇವ್ರು ಮಾಡಿಲ್ಲ, ಸೀರಿ ಮಾಡ್ಯಾವ.
ಹೌದು.
ದೊಡ್ಡ ವಿದ್ಯೆ ಅಂದ್ರ.